ಮಾಡಬೇಡಿ ದಯವಿಟ್ಟು.
ಕಡಿಮೆ ರೇಟಲ್ಲಿ ಮಾರಿ ಗುಡಿ ಕೈಗಾರಿಕೆ ನಮ್ದು ಲಾಳಿ ಲಾಳಿ ರಹಿತ ಅದು ಅವರು ಬಂದು ಇಲ್ಲಿ ನಮ್ಮ ಮಾರುಕಟ್ಟೆನ ಹಾಳು ಮಾಡ್ತಾ ಇದ್ದಾರೆ. ಅದನ್ನ ತಕ್ಷಣ ನಿಲ್ಲಿಸುವಂಥದ್ದು
ಏ ಎಲ್ಲಿ
ಸರ್ಕಾರದಿಂದ ವ್ಯವಸ್ಥೆ ಆಗಬೇಕು.
ಹೆಣ್ಮಕ್ಳು
ಮತ್ತೆ ಈಗೇನು ನಮ್ದು ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ ಏನಿದೆ ಸರ್, ಅದೇ ತರ ನಮ್ದು ಪವರ್ ಲೂಮ್ ರಿಸರ್ವೇಶನ್ ಆಕ್ಟ್ ತರುವಂತ ನಮ್ದು ನೇಕಾರ ಹಿತರಕ್ಷಣಾ ಸಮಿತಿ ಮತ್ತು ದೊಡ್ಡಬಳ್ಳಾಪುರ ವೀವರ್ಸ್ ಅಸೋಸಿಯೇಷನ್ ಸಂಘಟನೆಗಳಿಂದ ನಾವು ದೊಡ್ಡಬಳ್ಳಾಪುರದಿಂದ ಇಲ್ಲಿಗೆ ಇವತ್ತು ಬಂದಿದ್ದೀವಿ. ನಮ್ಮದು ಮುಖ್ಯವಾಗಿ ಉದ್ದೇಶ ಇರುವಂಥದ್ದು ಏನು, ಈ ಗೃಹ ಗೃಹ ಬೇಡಿಕೆ ಇದೆ, ಗುಡಿ ಕೈಗಾರಿಕೆ ಇದೆ. ಆ ಗುಡಿ ಕೈಗಾರಿಕೆ ಅಂತ ವಸ್ತುಗಳನ್ನು ಸೂರತ್ತಲ್ಲಿ ಮಿಲ್ಗಳಲ್ಲಿ ಸೀರೆಗಳನ್ನು ನೇಯ್ತಾ ಇದ್ದಾರೆ. ಇದು ನಿಲ್ಲಬೇಕು. ಇದು ನಿಲ್ಲದೆ ನಮ್ಮ ಗುಡಿ ಕೈಗಾರಿಕೆ ನಿಲ್ಲೋದಿಲ್ಲ. ಈಗ ಈ ಈ ಒಂದು ಗುಡಿ ಕೈಗಾರಿಕೆನ ನಂಬಿಕೊಂಡು ಇಡೀ ರಾಜ್ಯದಲ್ಲಿ ಎಂಟರಿಂದ ಹತ್ತು ಲಕ್ಷ ಜನ ಜೀವನ ನಡೆಸ್ತಾ ಇದ್ದಾರೆ. ಇದು ಮುಖ್ಯವಾಗಿ ಸೂರತ್ತಿಂದ ಬರುವಂಥ ಮಿಲ್ಗಳಲ್ಲಿ ತಯಾರಾಗುವಂಥ ಬಾರ್ಡರು, ಬುಟ್ಟ, ಬ್ರೋಕೆಟು ಸೀರೆಗಳು ನಿಲ್ಲಬೇಕು. ಮುಖ್ಯವಾಗಿ ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕು ಒಂದು ಮುಖ್ಯವಾಗಿ. ಮತ್ತೆ ಇನ್ನೊಂದು ಮುಖ್ಯ ನಮ್ಮ ಉದ್ದೇಶ ಬೇಡಿಕೆ ಏನು ಅಂತಂದ್ರೆ, ಏನು ಹ್ಯಾಂಡ್ಲೂಮ್ ರಿಸರ್ವೇಷನ್ ಆ್ಯಕ್ಟ್ ಇದೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗಿರೋ ಅಂತ, ಅದೇ ಥರ ಆ್ಯಕ್ಟನ್ನು ಪವರ್ ಲೂಮ್ ರಿಸರ್ವೇಷನ್ ಆ್ಯಕ್ಟ್ ಅಂತೇಳಿ ಸರ್ಕಾರ ತರಬೇಕು. ತಂದು ನಮ್ಮ ಏನು ಈ ಗುಡಿ ಕೈಗಾರಿಕೆ ಮಗ್ಗಗಳ ಲಾಳಿ ಸಹಿತ ಮಗ್ಗಗಳ ಕೈಗಾರಿಕೆ ಏನಿದೆ, ಗುಡಿ ಕೈಗಾರಿಕೆ ಅಂತ ಏನು ಕರಿತೀವಿ, ಅದು ಉಳಿಸ್ಬೇಕು. ಮತ್ತೆ ಈ ಈ ಉದ್ದಿಮೆನ ನಂಬ್ಕೊಂಡಿರುವಂಥ ಜನವನ್ನ ಉಳಿಸೋದಕ್ಕೆ ಸರ್ಕಾರ ಮುಂದೆ ಬಂದು ಈ ಒಂದು reservation power loom reservation act ಅನ್ನುವಂಥದ್ದನ್ನ ತರಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಈ ಒಂದು ಲಾಳಿ ಸಹಿತ ಲಾಳಿ ರಹಿತ ಅನ್ನುವಂಥ ಒಂದು ಬೇಡಿಕೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ ನಾವು. ಲಾಳಿ ಸಹಿತ ಲಾಳಿ ಓಡೋವಂಥ ಮಗ್ಗದಲ್ಲಿ ಓಡೋವಂಥ ಸೀರೆಗಳಾಗ್ಬೋದು, ವಸ್ತುಗಳಾಗ್ಬೋದು, ಬೇರೆ ಬೇರೆ ರೀತಿಯ ಮೆಟೀರಿಯಲ್ ಆಗಿರ್ಬೋದು, ಅದನ್ನು ಮಿಲ್ಲುಗಳಲ್ಲಿ ಮಾಡೋವಂಥ ಒಂದು ತಿದ್ದುಪಡಿ ಕಾನೂನಲ್ಲಿ ತಿದ್ದುಪಡಿ ಮಾಡಿ ಅದನ್ನು ನಿಲ್ಲಿಸೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಸೂರತ್ನಲ್ಲಿ ಮಾಡಿದ್ರು ಕೂಡ ನೀವು ಲಾರಿಯಲ್ಲೇ ಓಡಿಸಿ ಅವ್ರ ನೇಕಾರಿಕೆ ಮಾಡ್ಬೇಕು ನೀವು.
ಹಾ ಸರ್, ಸೂರತ್ತಲ್ಲಿ ಓಡ್ತಾ ಇರೋವಂಥದ್ದು ಏರ್ ಜೆಟ್ ಮಗ್ಗಗಳು, ರೇಪಿಯರ್ ಮಗ್ಗಗಳು ಇದ್ದಾವೆ. ಅದರಲ್ಲಿ ಹೆಚ್ಚು ಪ್ರೊಡಕ್ಷನ್ ಬರುತ್ತೆ. ಈಗ ಹೆಚ್ಚು ಪ್ರೊಡಕ್ಷನ್ ಬಂದ್ರೂ ನಮಗೆ ಬೇಡಿಕೆ ಇಲ್ಲ. ಈಗ ಸೀರೆಗಳಿಗೆ ಬೇಡಿಕೆನೇ ಇಲ್ಲ. ಹಂಗಾಗಿ ಅದರಲ್ಲಿ ನಾವು ದಿನಕ್ಕೆ ಒಂದು ಸೀರೆ ಎರಡು ಸೀರೆ ನೇಡಿದ್ರೆ ಅವರು ಒಂದು ಮಗ್ಗದಲ್ಲಿ ಹತ್ತು ಸೀರೆ ಹದಿನೈದು ಸೀರೆ ನೇಯ್ತಾ ಇದ್ದಾರೆ. ನಮಗೆ ಬೇಡಿಕೆ ಇಲ್ದಂಗೆ ಆಗಿದೆ. ಅವರು ಮತ್ತೆ ಅವರಿಗೆ ಕಚ್ಚಾ ವಸ್ತು ಎಲ್ಲವೂ ಕಡಿಮೆ ದರದಲ್ಲಿ ಸಿಗುತ್ತೆ. ಸೂರತ್ತಲ್ಲೇ ಉತ್ಪಾದನೆ ಉತ್ಪಾದನೆ ಆಗೋದ್ರಿಂದ ನಮ್ಗೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಜಿ ಎಸ್ ಟಿ ಮತ್ತೆ ಟ್ರಾನ್ಸ್ಪೋರ್ಟು ಎಲ್ಲವೂ ಸೇರಿ ನಮಗೆ ದುಬಾರಿ ಬೆಲೆಯಲ್ಲಿ ಈಗ ನಮಗೆ ಕಚ್ಚಾ ವಸ್ತು ಸಿಗ್ತಾ ಇದೆ. ಹಂಗಾಗಿ ನಮಗೆ ಸೀರೆಗೂ ಬೆಲೆ ಇಲ್ಲ.
ನಮ್ಮ ಸೀರೆ ಕೇಳೋದಿಲ್ಲ. ನಮ್ಮ ನಮ್ಮ ಸೀರೆ ಕಚ್ಚಾ ವಸ್ತು ಎಲ್ಲ ಸೇರಿದ್ರೆ ನಮಗೆ ಬೆಲೆ ಜಾಸ್ತಿ ಆಗುತ್ತೆ ನಾವು ನೇಯೋದಕ್ಕೆ. ಆದರೆ ಸೂರತ್ತಲ್ಲಿ ನೇಯುವಂಥ ಸೀರೆಗಳಿಗೆ ಅವ್ರಿಗೆ ಕಡಿಮೆ ಬೀಳುತ್ತೆ. ಅವರು ಬಂದು ನಮ್ಮ ಮಾರುಕಟ್ಟೆಯನ್ನು ಹಾಳು ಮಾಡ್ತಾ ಇದ್ದಾರೆ. ನಾವು ಮುಖ್ಯವಾಗಿ ಕೇಳ್ತಾ ಇರೋದೇನು ಅಂತಂದರೆ, ಸೂರತ್ತಿಂದ ಬರುವಂಥ ಸೀರೆಗಳನ್ನ ತಕ್ಷಣ ಸರ್ಕಾರ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾವು ನಮ್ಮ ಸಂಘಟನೆಗಳ ಮುಖಾಂತರ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಚೌಡಯ್ಯ ಅಂತೇಳ ಚೌಡಯ್ಯ ಅಂತೇಳಿ ನನ್ನ ಹೆಸರು, ನೇಕಾರ ಹಿತರಕ್ಷಣಾ ಸಮಿತಿ ಸಹ ಕಾರ್ಯದರ್ಶಿ.
ಸರ್, ಒಂದು ನಿಮಿಷ.